ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವತ್ತು ಕಾರಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲಿ ಹೋಗ್ತಿದ್ದಾರೆ ಅಂತ ಅನ್ಬೋದು, ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಹೋಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಫ್ರೀ ಆಗಿದ್ರು, ಹಂಗಾಗಿ ಒಂಚೂರು ಸುತ್ತಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ನೋಡೋಣ ಎಲ್ಲೆಲ್ಲಿಗೆ ಆಗುತ್ತಂತ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ ಒಟ್ಟಿನಲ್ಲಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ?
ಸಾಮಾನು ತೊಗೊಂಬರಕ.
ಸಾಮಾನು ತಗೊಂಬರಕ್ಕೆ ಹೊಂಟ್ರಂತ ನೋಡ್ರಿ. ಹಾಸನ್ ಹೊಂಟಿವಿ ನೋಡ್ರಿ. ಸುಮ್ಮನೆ ತಮಾಷೆ ಮಾಡಿದೆ ನಾನು. ಅವ್ರದ್ದೊಂಚೂರು ಏನೋ ಕೆಲಸ ಐತಂತ ಅವ್ರ ಜೊತೆ ನಮ್ಮನ್ನು ಕರ್ಕೊಂಡು ಹೊಂಟ್ರ. ಮನೇಲಿ ಇದ್ದಿದ್ದು ಬೋರ್ ಆಗಿತ್ತು ನನಗೂ, ಅದಕ್ಕೆ ಒಂಚೂರು ಬರ್ತೀನಿ ನಾನು ಅಂತಂದೆ. ಒಂದ್ಸರಿ ಬರ್ರಿ ಅಂತಂದರು. ನಯನ, ನಾನು, ಅವರು ಎಲ್ಲರೂ ಒಟ್ಟಿಗೆ ಹೊರಟಿದ್ದೀವಿ. ಒಂಚೂರು ಮಜಾ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ ನೋಡ್ರಿ. ಅವ್ರದ್ದು ಕೆಲಸ ಐತಿ, ನಮ್ದೇನಿಲ್ಲ. ನಾವು ಸುಮ್ಮನೆ ಅವ್ರ ಜೊತೇಲಿ ಹೆಂಗೋ ಕಾರ್ ತೊಗೊಂಡು ಹೋಗ್ತಾರಲ್ಲ, ಅವ್ರ ಜೊತೆಲಿ ಹೋಗಿ ಜೊತೇಲಿ ಬರೋದಷ್ಟೇ.
ಏನು ತಗೊಂಡು ತಂದಿಲ್ಲ ಮಜಾ ಮಾಡೋಕೆ.
ಏನು ಮಜಾ ಮಾಡೋದಂದ್ರೆ ಏನು ಭಾರಿ
ಏನು ಬಾರಿ.
ಹಿಂಗೆ ಹಿಂಗೆ ಹೋಗಿ ಹಿಂಗೆ ಇಳಿಸ್ತೀರ, ಏನು ಮಾಡ್ತೀರ? ಇಲ್ಲ, ಅದೇ ಕೊಡ್ಸಿರೋ ಒಂದು ಪಾನಿಪುರಿ, ಒಂದು ಊಟ, ಒಂದು ನಾಷ್ಟ ಅಷ್ಟೇ. ಅದನ್ನ ಬಿಟ್ರೆ ಇನ್ನೇನು ಅಷ್ಟೇ ನೋಡ್ರಿ. ಅದನ್ನ ಬಿಟ್ರೆ ಇನ್ನೇನೂ ಇಲ್ಲ. ಮಾಡಿದ್ರೆ ಏನೋ ಒಂದು ಸ್ವಲ್ಪ ಶಾಪಿಂಗ್, ಬಟ್ಟೆ ಶಾಪಿಂಗ್ ಏನಾರ ಹಾಸನ್ ಹೊಂಟಿವಲ್ಲ, ಅಲ್ಲಿ ಒಂದು ಸ್ವಲ್ಪ ಏನಾರ ಹೊಸದು ಕಾಣಿಸ್ಕೊಂಡ್ರೆ ಫುಲ್ ಎಲ್ಲ ಮೊಬೈಲ್ ಶೇಕ್ ಶೇಕ್ ಆಗುತ್ತೆ. ಅಯ್ಯಯ್ಯೋ, ಟ್ರೈಪಾಡಿಗೆ ನಿಲ್ಲವಲ್ತು ನೋಡ್ರಿ ಅದು. ಗಾಡಿ ಗಲ್ಕಿಗೆ ಅದು ಮೊದಲೇ ಒಂದು ಸ್ವಲ್ಪ ಹೋಗೈತೆಲ್ಲ ಗಮ್ಮು, ಹಂಗಾಗಿ ನಿಲ್ತಾ ಇಲ್ಲ, ಅದು ಬೀಳ್ತಾ ಐತಿ. ಏನೋ ಜಸ್ಟ್ ಸ್ವಲ್ಪದ್ರಲ್ಲೇ ಬಿದ್ದೋಗ್ತಿತ್ತು ಫೋನು. ಮತ್ತೆ ಹಾಂ, ಫುಲ್ ಸ್ಪೀಡಲ್ಲಿ ಅದಾರ ನೋಡ್ರಿ ಅವರು.
ನಾನು ಒಂಚೂರು ನಿಧಾನಕ್ಕೆ ಹೊಂಟೀನಿ, ಟೈಮ್ ಭಾಳ ಆತಲ್ಲ.
ಒಂಚೂರು ಸ್ಲೋ ಆಗಿ ಹೋಗಂದ್ರೂ ಹೋಗ್ತಿಲ್ಲ, ಸ್ಪೀಡಲ್ಲಿದ್ದಾರೆ. ಹಂಗಾಗಿ ಫುಲ್ ವಾಯ್ಸ್ ಇದು ಮೊಬೈಲು ಅಳ್ಳಾಡ್ತಾ ಐತಿ. ವಿಡಿಯೋ ಚೆನ್ನಾಗಿ ಬರಲ್ಲ ಹಂಗೆ ಅಳ್ಳಾಡಿತಂದ್ರೆ.
ತಪ್ಪು ನಂದಲ್ಲ,
ಮತ್ತಿನ್ಯಾರ್ದು?
ರೋಡ್ನವ್ರದ್ದು.
ಹ್ಞೂ
ನೀಟಾಗಿ ರೋಡ್ ಮಾಡಿದ್ರಪ್ಪ ಅಂತ ಯಾಕೆ ಜಂಪ್ ಆಕೈತಿ?
ಹ್ಞೂ ಹೌದು, ಬಸವರಾಜ್ ಬರ್ತಾನಂತೇಳಿ ನೀಟಾಗಿ ರೋಡ್ ಮಾಡಿ. ಯಾಕೆ ಇಷ್ಟು ಸೌಂಡ್ ಬರ್ತೈತಿ? ನೀವು ಏನು ಮಾಡಿ ಏನು ಎಲ್ಲ ಗ್ಲಾಸ್ ಇಳಿಸಿರಿ ಏನು ಮಾಡ್ರಿ?
ಇಲ್ಲಪ್ಪ,
ಮತ್ತೆ ಯಾಕೆ ಇಷ್ಟೊಂದು ಗುಸ್ಸಂತ ಸೌಂಡ್ ಬರ್ತೈತಿ?
ಎಲ್ಲಿ ತೆಗೆದಿಲ್ಲ, ಯಾವುದು ಡೋರ್ ಓಪನ್ ಆಗಿಲ್ಲ.
ಆದ್ರೆ ಫುಲ್ ಸೌಂಡ್ ಬರ್ತೈತಪ್ಪ, ಏನೋ ಗುಸ್ ಅಂತ ಐತಿ. ಹೋಗೋ ಪ್ಲಾನಿಂಗ್ ಏನು ಇರಲಿಲ್ಲ ನೋಡ್ರಿ. ಹಂಗಂಗೆ ನಾನು ಮಾಮೂಲಿ ಮನೇಲಿ ಹೆಂಗಿರ್ಬೇಕು ಹಂಗಿದ್ದೆ. ಆಮೇಲೆ ಸಡನ್ನಾಗಿ ಹಿಂಗಂದ್ರಲ್ಲ, ನಾನು ಬರ್ತೀನಿ ಅಂದೆ, ಸರಿ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಸಡನ್ನಾಗಿ ನೀಟಾಗಿ ಏನು ರೆಡಿಯಾಗಿ ಬಂದಿಲ್ಲ, ಸುಮ್ಮನೆ ಒಂದು ಡ್ರೆಸ್ ಹಾಕೊಂಡು ರೆಡಿಯಾಗಿ ಬಂದಿದ್ದೀವಿ.
ಬರ್ರಿ ಹೋಗೋಣ, ಹಾಸನ್ಗೆ ಹೋಗಿ ಏನೇನು ಮಾಡ್ಕೊಂಬರ್ತೀವಿ ಅಂತೇಳಿ ಹಾಗೆ ನಿಮ್ಗೆ ವಿಡಿಯೋ ಮಾಡ್ತಾ ಮಾಡ್ತಾ ಹೋಗ್ತೀನಂತ. ಸೊ ಇದ್ರಲ್ಲಿ ಮಾಡೋಕ್ಕಾಗಲ್ಲ ನೋಡ್ರಿ ವಿಡಿಯೋನ, ಫುಲ್ ಗಲಿಕೆ ಆಗತೈತಿ, ಸ್ಟಾಪ್ ಮಾಡಿಬಿಡ್ತೀನಿ ಅತ್ಲಾಗ ಇಲ್ಲಿಗೆ ನಾನು. ಇಲ್ಲಿ ದುದ್ದ ಅಲ್ರಿ ಇದು, ದುದ್ದಕ್ಕೆ ಬಂದು ನೋಡ್ರಿ, ದುದ್ದದ್ದು ರೈಲ್ವೆ ಇದು
ಟ್ರ್ಯಾಕ್
ಟ್ರ್ಯಾಕ್. ಅದು ಹೋಗೋಕ್ಕೋಸ್ಕರ ವೈಟಿಂಗ್, ಗೇಟ್ ಹಾಕ್ಯಾರ.
ಗೇಟ್ ಹಾಕ್ಯಾರ.
ಅದು ಹೋದ್ಮೇಲೆ ನಮ್ಮದು ಪ್ರಯಾಣ ಸ್ಟಾರ್ಟ್. ಕಾಣಿಸಲ್ಲ, ಮುಂದೆ ಒಂದು ಕಾರ್ ನಿಂತೈತೆ ನೋಡ್ರಿ, ಅದ್ರ ಮುಂದೆ ಬೈಕ್ಗಳು ನಿಂತವು.
ಅಲ್ಲಿ ಸಿಗ್ನಲ್ ಲೈಟ್ ಕಾಣಿಸ್ತೈತೆ.
ಸಿಗ್ನಲ್ ಲೈಟ್ ಕಾಣುತ್ತೆ. ಟ್ರೈನ್ ಬಂದಾಗ ತೋರಿಸ್ತೀನಿ. ಬಂತು ನೋಡ್ರಿ ಟ್ರೈನ್.
ಲಗೇಜ್ ಗೂಡ್ಸ್.
ಗೂಡ್ಸ ಇಲ್ಲಿ ಬರೇ ಗೂಡ್ಸೇ ಬರುತ್ತೆ ಅನ್ಸುತ್ತಲ್ವ, ಪ್ಯಾಸೆಂಜರ್ ಕಮ್ಮಿ.
ಊಟ.
ಹಾಂ,
ಮತ್ತು ನೋಡ್ರಿ ನಮ್ಮ ನಯನ ಹೇಳ್ತಾಳೆ, ನಿನ್ನ ಕರ್ಕೊಂಡು ಹೋಗಕ್ಕೆ ಬಂದಿತ್ತಂತ ಹೇಳ್ತಾಳೆ ಅವ್ರು.
ಗೂಡ್ಸ್ ಗಾಡಿ
ಪ್ಯಾಸೆಂಜರ್ ಗಾಡಿಗೆ ಆಗಲ್ಲ ನಯನ, ಗೂಡ್ಸ್ ಗಾಡಿಗೆ ಬೇಕನ್ಸುತ್ತೆ ಅಲ್ವೇ ನಯನ?
ಜಾಸ್ತಿ ದೊಡ್ಡದಿರ್ತದೆ ಲಗೇಜ್ ಗಾಡಿ.
ಅದ್ರೊಳಗೆ ಏನೇನು ತೊಗೊಂಬರ್ತಾರೆ?
ಸಿಮೆಂಟು, ಅಕ್ಕಿ, ಗೊಬ್ಬರ
ಅದೇ ಮ್ಯಾಗ ಓಪನ್ ಐತೆ, ಕ್ಲೋಸ್ ಇರುತ್ತದ.
ಅದ್ರೊಳಗೆ
ಹಾಂ, ಇದು ಐತೆ ಅಲ್ಲಿ ಒಂದು ಇದು ಇದ್ರಗತ್ಲೆ ಕಾಣಿಸುತ್ತಲ್ಲಿ,
ಇಲ್ಲ, ಒಳಗೆ ಓಪನ್ ಇರುತ್ತಾ, ಪ್ಯಾಕನ್ ಇರ್ತಾವ.
ಅದೇನು ಟ್ಯಾಕ್ಟ್ರಿದು ಇದು ಗತ್ಲೆ ಕಾಣಿಸುತ್ತಲ್ಲ.
ಹಾಂ, ಟ್ರೈಲರ್ ಇರ್ತಾವೆ. ಸಿಮೆಂಟು, ಗೊಬ್ಬರ, ಸಕ್ಕರೆ
ಅದು ಹಿಂಗೆ ಮೇಲೆ ಹಿಂಗೆ ಹಿಂಗೆ ಗೋಪುರ ಹಿಂಗೆ ಇದ್ರ ಥರ ಬಂದಿತ್ತು ಅಂತಂದ್ರೆ ಮ್ಯಾಗ ಕ್ಲೋಸ್ ಐತಂತ ಅರ್ಥ.
ಅದೆಲ್ಲ ಒಳಗೆ ಹೆಂಗೈತೆ ಯಾರು ಕಂಡಾರ.
ಹಾಂ, ಇಲ್ಲ ಐತೆ ನೋಡ್ರಿ, ಹೋಯ್ತು ನೋಡ್ರಿ ಫ್ರೆಂಡ್ಸ್. ಹಾಸನ ಎಂಟ್ರಿ ಆದ್ವಿ ನೋಡ್ರಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತಲ್ಲ ರೀ,
ಬಿಸಿಲು ಭಯಂಕರ ಬಿಸಿಲು.
ನಿಜ. ನಮ್ಮ ಸೈಡ್ ಬಿಸಿಲು ಅಂತಿದ್ದೆ, ಇವತ್ತು ಇಲ್ಲಿ ನೋಡ್ರಿ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತೆ. ಟೈಮ್ ಬಂದು 11:30, 11:30ಗೆ ಇನಾಡಿ ಬಿಸಿಲು ಹೊಡಿಯಾಕತ್ತೈತಿ, ಚುರ್ರು ಅಂತ ಐತಿ ಬಿಸಿಲು. ಯಾಕ ಅಂತ ಬರೀ ರಶ್ಶೇ ಇಲ್ಲ, ಬಿಸಿಲು ಅಂತ ಯಾರು ಜನ ಹೊರಗೆ ಬಂದಿಲ್ಲ ಅನ್ಸುತ್ತಲ್ಲ, ಯಾಕೆ ಖಾಲಿ ಖಾಲಿ ಅದಾವ ರೋಡ್.
ಹಾಂ, ಇಲ್ಲ ಐತೆ, ಸ್ವಲ್ಪ ಬಿಸಿಲಲ್ಲ ಎಲ್ಲ.
ಆದ್ರೆ ಅವಾಗ ಬಂದಾಗ ಒಮ್ಮೊಮ್ಮೆ ಇಲ್ಲೆಲ್ಲ ಫುಲ್ ಟ್ರಾಫಿಕ್ ಥರ ಅನಿಸ್ತೈತಿ.
ಬೇಗ ಬೇಗ ಬರ್ತಿದ್ವಿ ಡ್ಯೂಟಿಗೆ ಹೋಗೋರು, ಆ ಕಡೆ ಈ ಕಡೆ ಟ್ರಾಫಿಕ್ ಜಾಸ್ತಿ ಇರ್ತೈತಿ.
ಇದು ಯಾವ ಸರ್ಕಲ್? ಏನಾರ ರೈಲ್ವೆ ಸ್ಟೇಷನ್
ರೈಲ್ವೆ ಸ್ಟೇಷನ್ ಲೆಫ್ಟಿಗೆ ರೈಲ್ವೆ ಸ್ಟೇಷನ್ ಐತೆ.
ಇಲ್ಲೇ ರೈಲ್ವೆ ಸ್ಟೇಷನ್ ನೋಡ್ರಿ,
NR circle ಮುಂದೆ ಬರುತ್ತೆ.
ಮುಂದೆ ಬರುತ್ತೆ NR circle. ಹೌದು, ಮೊನ್ನೆ ನಾನು ಶ್ರುತಿ ಬಂದಾಗ ಇದಕ್ಕೆ ಹೋಗಿದ್ವಿ ಬಸ್ ಸ್ಟ್ಯಾಂಡಿಗೆ, ಹೊಸ ಬಸ್ ಸ್ಟ್ಯಾಂಡಿಗೆ.
ಹ್ಞೂ
ಅಲ್ಲಿಂದ ತಿರ್ಗಾ ಮತ್ತೆ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ.
ಅಮ್ಮ, ಈ ಶಾಪಲ್ಲಿ ನಮ್ಮ ಡ್ರೆಸ್ ಎಷ್ಟು ಚೆನ್ನಾಗಿದಾವೆ.
ಟ್ರೆಂಡ್ಸ್
ಹ್ಞೂ
ಅಲ್ಲಿ ಎಳ್ನೀರು ಕುಡ್ಸೋಕೆ ಕರ್ಕೊಂಬಂದಾರ ನೋಡ್ರಿ. ಬಿಸಿಲು ಜಾಸ್ತಿ ಐತೆ ಒಂಚೂರು, ಓಕೆ ಎಳ್ನೀರು ಕುಡಿದ್ರೆ ಆಯ್ತು ಅಂತೇಳಿ. ಎಲ್ಲ ನೋಡ್ರಿ ಟ್ರೆಂಡ್ಸ್ ಐತಿ.
ಅಮ್ಮ, ಒಂದ್ಸಲ ಹೋಗಿ ಬರ್ಬೇಕಲ್ಲ, ಬರ್ಬೇಕಾರೆ.
ಹಾಂ ನೋಡಂತ
ಚೆನ್ನಾದ ಡ್ರೆಸ್.
ಪಪ್ಪನ ಕೆಲಸ ಮುಗಿಲ್ಲ, ಆಮೇಲೆ ಹೋಗೋಣ.
ಮೇಲ್ಗಡೆ ಅಮ್ಮ, ಅಲ್ಲಿ ಕೇಳಿ ಮೇಲ್ಗಡೆ
ಹ್ಞೂ ಹೇಳ್ತೀರಾ?
ಟ್ರೆಂಡ್ಸ್ ಐತೆ ನೋಡ್ರಿ ಇಲ್ಲಿ. ಕೂಪನ್ ಇದ್ದು ನೋಡಿ, ತೊಗೊಂಬರ್ಲಿಲ್ಲ, ನೆನಪಾಗಲಿಲ್ಲ ನೋಡ ನನಗೆ. ಸುಮ್ಮನೆ ಹೋಗ್ಬರ್ತೀವಿ, ಒಂದು ವಿಸಿಟ್ ಕೊಟ್ಟು ಬರ್ತೀವಿ. ಇಷ್ಟ ಆಗೋವಿದ್ರೆ
ಬರ್ರಿ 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 ಬರ್ರಿ
ಅಮ್ಮ, ಈಗ ನೋಡೋಣ ಬಾರಮ್ಮ ಒಂದ್ಸಲ.
ತೊಗೊಂಬರ್ತಿದ್ವಿ, ಇಲ್ಲಿಕಂದ್ರೆ ಇಲ್ಲ. ಕೂಪನ್ ತಂದಿಲ್ವಲ್ಲಮ್ಮ, ಕೂಪನ್
ಸುಮ್ಮನೆ ಹಂಗೆ ಹೋಗಿ ನೋಡು.
ಬಾ.
ತಂದ ಇಲ್ಲೇ.
ಏ ಅಲ್ಲೇ ಬಾ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಎಳ್ನೀರು ಕುಡಿ ಹತ್ತೀವಿ. ಬಿಸಿಲು ಅಂದ್ರೆ ಬಿಸಿಲು, ಭಯಂಕರ ಬಿಸಿಲು ಐತೆ ನೋಡ್ರಿ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಐತೆ. ನನಗೆ ನಮ್ಮೂರಲ್ಲಿ ಇರೋ ಥರ ಫೀಲ್ ಆಗ್ತೈತಿ, ಅಷ್ಟೊಂದು ಬಿಸಿಲು ಅಂತ ಅನಿಸ್ತೈತಿ ಈಗ. ಈ ಟೈಮಲ್ಲಿ ನಾನು ಸ್ವಲ್ಪ ತಂಪಾಗಿರ್ಬೇಕು, ನಂದು ಹೀಟಿನ ಬಾಡಿ ಅಲ್ವಾ, ಹಾಗಾಗಿ ಎಲ್ಲನೂ ಬಿಟ್ಟು ಎಳ್ನೀರು ಕುಡಿತಾ ಇದ್ದೀವಿ. ಕಲ್ಲಂಗಡಿ ತೊಗೊಂಬಂದ್ರೆ
ಓ ತನ್ನಪ್ಪ.
ಹೊರಗೆ ಬಂದ್ರೆ ಬರೀ ಇದೆ ನೋಡೋದಲ್ರಿ. ತಗೋನೇನ.
ಅಲ್ಲೇ ಒಂದೇ ಒಂದೇ ಕಡೆ ಹಾಕು ಬೀಜ.
ಅಲ್ಲೇ ಇಡಮ್ಮ, ಅಲ್ಲೇ ಇಡು. ಅಲ್ಲಿ ಪ್ಯಾಕೆಟ್ನಾಗ ಎಲ್ಲಿಡು, ಅದನ್ನ ನನ್ನ ಕೈಯಾಗ ಕೊಡ್ತಾಳೆ ನನ್ನ ಮಗಳು. ಕೂದಲ ಕಟ್ಟಿದ್ ನೋಡ್ರಿ, ಶೆಕೆ ಆಗತ್ತೆ ಆಕಿಗೆ ಭಾಳ. ಅದಕ್ಕೆ ಕಟ್ಟಿಬಿಡು ಮಮ್ಮಿ ಅಂದ್ಲು, ಕಟ್ಟಿದ್ ನೋಡ್ರಿ.
ತಗೋ ನೀವೊಂದು.
ಶೆಕೆ ಭಾಳ ಐತಿ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತಿ.
ಬೀಜ.
ತಿಂದ್ಬಿಡ್ರಿ ಬೀಜ. ಬೀಜ ತಿನ್ಬೇಕಂತ್ರಿ, ಒಳ್ಳೇದಂತು.
ಹೌದಾ?
ಹ್ಞೂ, ಬಟ್ ಇದು ಮೇಲ್ ಸಿಪ್ಪೆ ಇರುತ್ತಲ್ಲ, ತಿನ್ನಕ್ಕಾಗಲ್ಲ ಅಷ್ಟೇ.
ಹ್ಞೂ.
ಮುಖ ನೋಡ್ರಿ, ಫುಲ್ ಡಲ್ ಆಗ್ಬಿಡ್ತು ನಂದು ಇಷ್ಟೇ ಬಿಸಿಲಿಗೆ. ಒಟ್ಟ ಬಿಸಿಲಿಗೆ ಹೋಗೋದಾಗಲ್ಲ ನಮ್ಗಂತೂ. ಚಂತನ ಮನ್ಯಾಗ ಇದ್ದಿದ್ದಿದ್ದು ಅಭ್ಯಾಸ ಆಗ್ಬಿಟ್ಟೈತೆ ನೋಡ್ರಿ. ಒಟ್ಟ ಬಿಸಿಲಿಗೆ ಬಂದ ತಕ್ಷಣ ಫುಲ್ ಒಂಥರ ಡಲ್ ಆದಂಗಾಗಿ ಸುಸ್ತಾದಂಗೆ ಆಗುತ್ತೆ. ಆಲ್ರೆಡಿ ಈಗ ಸ್ಟಾರ್ಟ್ ಆಗೈತಿ. 1 ಅವರ್ ಆಗಿಲ್ಲ ಅಲ್ವೇನ್ರಿ ನಾವು ಮನೆ ಬಿಟ್ಟು?
ಇಲ್ಲ.
1 ಅವರ್ ಆಯ್ತನ? ಹಾಂ, ಆಯ್ತು, 1 ಅವರ್ ಆಯ್ತು. 1 ಅವರ್ ಆಯಿತು. ಎಳ್ನೀರು ಕುಡ್ದಿವಿ, ಕಲ್ಲಂಗಡಿ ತೊಗೊಂಬಂದಾರ. ಆದರೂ ಒಂಥರ ಏನೋ ಸುಸ್ತು. ನಾ ಏನೋ ಹಂಗೆ ಏನಾಗತ್ತ, ನನಗೂ ಹಂಗೆ ಆಗತ್ತೆ ನೋಡಿ. ಒಂದೇ ದಿವಸ ಸಡನ್ನಾಗಿ ಮನೆ ಬಿಟ್ವಿ ಅಂದ್ರೆ ಹಿಂಗಾಗುತ್ತೆ ನೋಡ್ರಿ. ಎನಿ ಟೈಮ್ ಮನ್ಯಾಗ ಇರ್ತೀವಿ, ಒಂದೇ ಸತಿ ಬಿಸ್ಲಿಗೆ ಬೀಳೋಣ. ಕಲ್ಲಂಗಡಿ ತಿಂದ್ವಿ ಈಗ.
ಆದ್ರೆ ನಮ್ಗೆ ಸ್ವಲ್ಪ ಸ್ಕೂಲಿಗೆ ಹೋಗುದು ಬರೋದು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಿರ್ತಾರಲ್ಲ, ಸ್ಕೂಲ್ ಆ ಫಂಕ್ಷನ್ ಈ ಫಂಕ್ಷನ್ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಆ ಕಡೆ ಈ ಕಡೆ ಬರ್ತಿರ್ತೀವಿ, ಬಿಸಿಲಲ್ಲಿ ಓಡಾಡಿ ರೂಢಿ
ನೈನಾಗ ಅಭ್ಯಾಸ ಐತೆ ನೋಡ್ರಿ, ನನಗೆ ಅಭ್ಯಾಸ ಇಲ್ಲ. ನನಗಂತೂ ಒಟ್ಟ ಬಿಸಿಲಿಗೆ ಬರೋದಾಗಲ್ಲ ಈಗ.
ಸ್ವಲ್ಪ ಕಿಟಕಿ ಓಪನ್ ಮಾಡು.
ತಿನ್ನೋದು ಹಣ್ಣು. ಫ್ರೆಂಡ್ಸ್, ಇವಾಗ ನಾವು ಗೋಲ್ಡ್ ಅಂಗಡಿಲಿದ್ದೀವಿ. ಇದಕ್ಕಿಂತ ಮುಂಚೆ ಅವಾಗಲೇ ಕಲ್ಲಂಗಡಿ ಹಣ್ಣೆಲ್ಲ ತಿನ್ಕೊಂಡು ಸೀದಾ ಡೈರೆಕ್ಟ್ ಅಲ್ಲಿಗೆ ಹೋದ್ವಿ ನೋಡ್ರಿ ನಾವು. ನಮ್ಮ ಮನೆಯವ್ರು ಏನೋ ತೊಗೊಂತೀನಿ ಅಂದಿದ್ರು ನೋಡ್ರಿ. JCB ಒಂದು ಸ್ವಲ್ಪ ಸಾಮಾನು ಬೇಕಾಗಿದ್ದು, ಅಲ್ಲೇ ವರ್ಕ್ಶಾಪಿಗೆ ಹೋಗಿದ್ರು. ಅಲ್ಲೇ ನಾನು ವಿಡಿಯೋ ಮಾಡಲಿಲ್ಲ. ನಮ್ಮ ಮನೆಯವರು ಬೇಡ ಅಂದ್ರೆ, ಇಲ್ಲೇನು ವಿಡಿಯೋ ಮಾಡೋಕೆ ಹೋಗಬೇಡ ಅಂತಂದ್ರು. ಸರಿ ಅಂತೇಳಿ ಅವ್ರೊಂದು ಸ್ವಲ್ಪ ಮೆಟೀರಿಯಲ್ ಇತ್ತು ನೋಡ್ರಿ ತೊಗೊಳೋದು, ಅದನ್ನೆಲ್ಲ ತೊಗೊಂಡ್ರು. ಅಲ್ಲೇ ನಾನು ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಅಲ್ಲಿಂದ ಈಗ ಡೈರೆಕ್ಟಾಗಿ ನಾವು ಗೋಲ್ಡ್ ಅಂಗಡಿಗೆ ಬಂದಿದ್ದೀವಿ. ಯಾಕಪ್ಪ ಅಂತಂದ್ರೆ ರೀಸನ್ ಐತೆ, ಹೇಳ್ತೀನಿ. ಇವರು ಫೋನ್ ಮಾಡಿದ್ರು ನೋಡ್ರಿ ನಮಗೆ. ಅಂದ್ರೆ ಮುಂಚೆನೇ ಇವ್ರ ಹತ್ರ ಚೀಟಿ ಮಾಡ್ಕೊಂಡಿದ್ವಲ್ಲ ನಾವು, ಹಂಗೆ ಏನಾರ ಡಿಸ್ಕೌಂಟು ಮತ್ತು ಆಫರು ಮತ್ತು ಏನಾರ ಈ ಥರ ಒಳ್ಳೊಳ್ಳೆ ಸ್ಕೀಮ್ ಏನಾರ ಇದ್ದು ಅಂತಂದ್ರೆ ಫೋನ್ ಮಾಡಿ ತಿಳಿಸ್ತಾರೆ. ಹಾಗಾಗಿ ಮೊನ್ನೆ ಫೋನ್ ಮಾಡ್ಕೊಂಡಿದ್ರು ಅವ್ರು ನಮಗೆ. ನಮಗೇನು ಐಡಿಯಾ ಇರಲಿಲ್ಲ. ಹೆಂಗೂ ಬಂದಿದ್ದೀವಲ್ವ, ಒಂದ್ಸತಿ ಚೆಕ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಮತ್ತು ನಮ್ಮದು ಒಂದು ಕೆಲಸ ಇತ್ತು ಇಲ್ಲಿ. ಏನಪ್ಪ ಅಂತಂದ್ರೆ ನಮ್ಮನೆಯವ್ರದ್ದು ಒಂದು ಗೋಲ್ಡ್ ಚೈನು, ಆ ಚೈನಿಂದು ಅದು ಲಾಕ್ ಇರುತ್ತೆ ನೋಡ್ರಿ, ಕೊಂಡಿ ಅಂತೀವಲ್ಲ ಅದು. ಅದು ತುಂಬ ಅಂದರೆ ತುಂಬಾ ಹಾರ್ಡಾಗೈತೆ. ಎಷ್ಟಂತಂದರೆ ನಾವು ಅದನ್ನು ಪದೇ ಪದೇ ಹಾಕೋದು ತೆಗೆಯೋದು ಮಾಡೋಕ್ಕಾಗಲ್ಲ, ಅಷ್ಟೊಂದು ಹಾರ್ಡಾಗೈತೆ. ಹಂಗೂ ನಾವು ಅದನ್ನು ಟೈಟ್ ಮಾಡೋಕೆ ಹೋಗ್ತೀವಿ ಅಂತಂದ್ರೆ ಕೈ ಬೆರಳಲ್ಲಿರೋ ಉಗುರುಗಳೇ ಮುರ್ಕೊಂಡು ಹೋಗ್ತಿದ್ವು, ಅಷ್ಟೊಂದು ಅದು ಹಾರ್ಡಾಗಿತ್ತು. ನನಗೆ ಒಂದೊಂದ್ಸತಿ ಏನು ಅನಿಸ್ತಿತ್ತು, ಇದು ಚಿನ್ನನಾರ ಹೌದಾ ಅಲ್ವಾ, ಏನು ಕಬ್ಬಣ ಗಿಬ್ಬಣ ಈತ ಅನ್ನೋ ಥರ ಫೀಲ್ ಆಗ್ತಿತ್ತು ನನಗೆ. ಅದು ಒಂದು ನನ್ನ ತಲೆಯಲ್ಲಿ ಕೊರಿತಾ ಇತ್ತು. ಹಾಗಾಗಿ ಅದನ್ನು ಪ್ಯೂರಿಟಿ ಚೆಕ್ ಮಾಡಿಸ್ಬೇಕು ಅನ್ನೋದೊಂದು ಇತ್ತು ನಂಗೆ ಜಾಸ್ತಿ. ಅದನ್ನು ಆಗುತ್ತೆ, ಮತ್ತು ಏನು ಡಿಸ್ಕೌಂಟ್ ಐತೆ, ಏನು ಆಫರ್ಸ್ ಐತೆ ಅಂತ ತಿಳ್ಕೊಂಡಂಗೂ ಆಗುತ್ತೆ ಅಂತೇಳಿ ಬಂದ್ವಿ ನಾವು. ಹೇಳಿದರು ಏನೋ ಒಂದು ಅಂದರೆ ವೇಸ್ಟೇಜಲ್ಲಿ 70% ಏನೋ ಆಫ್ ಇತ್ತು ನೋಡ್ರಿ, 75% ಏನೋ ವೇಸ್ಟೇಜ್ ಕಮ್ಮಿ ಅಂತ ಹೇಳಿದರು ನಮ್ಗೆ, ಆಫರ್ ಹೇಳಿದ್ರು ಅದನ್ನು. ಮತ್ತು ಸ್ಕೀಮು ತುಂಬ ಚೆನ್ನಾಗಿದಾವು, ಈಗ ಮಾಡಿಸೋರ್ಗಂತೂ ಒಳ್ಳೆ ಸ್ಕೀಮ್ ಅಂತ ಹೇಳ್ಬೋದು. ನಮ್ಮದು ಅದೇನೋ 20% ಅಂತ ಹೇಳ್ತಾರೆ ನೋಡ್ರಿ, ಆ ಥರದ್ದು ಈಗ 40% ಏನೋ ಫ್ಲ್ಯಾಟ್ ಡಿಸ್ಕೌಂಟ್ ಇರೋಂಥವು ಇದನ್ನ ಸ್ಕೀಮ್ಗಳೆಲ್ಲ ಬಂದವು, ತುಂಬ ಚೆನ್ನಾಗಿದ್ದಾವು. ನನಗಿದು ಅಷ್ಟು ಅರ್ಥ ಆಗಲ್ಲ, ಅವ್ರು ಹೇಳ್ತಿರ್ತಾರೆ 20% ಆಫು, 30% ಆಫ್ ಅಂತೇಳಿ. ಬಟ್ ಆಗಿನ ಮಟ್ಟಿಗೆ ಒಂದು ಸ್ವಲ್ಪ ಅರ್ಥ ಮಾಡ್ಕೊತೀನಿ, ಆಮೇಲೆ ಆಮೇಲೆ ಅದನ್ನ ಇದು ನಂಗೆ ಅಷ್ಟು ಅರ್ಥನೇ ಆಗಲ್ಲ. ಅದ್ರದ್ದೆಲ್ಲ ನಮ್ಮ ಮನೆಯವರೇ ನೋಡ್ಕೊಳ್ಳೋರು, ಅದನ್ನು ಅವರು ವಿಚಾರ ಮಾಡಾಕತ್ತಿದ್ರು. ನಾನು ಒಂದಿಲ್ಲಿ ಪರ್ಚೇಸ್ನ ಮಾಡ್ಕೊಂಡಿದ್ದೀನಿ, ಏನಂತೇಳಿ ಮನೆಗೆ ಬಂದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಈ ಸತಿ ಶಾರ್ಟ್ ನೆಕ್ಲೆಸ್ಗಳು ತುಂಬ ಚೆನ್ನಾಗಿದ್ದು, ಕಡಿಮೆ ಗ್ರಾಮ್ಗಳಲ್ಲಿ 10 ಗ್ರಾಮು 12 ಗ್ರಾಮಿಗೆಲ್ಲ ತುಂಬ ಚೆನ್ನಾಗಿರೋಂಥ ನೆಕ್ಲೆಸ್ಗಳಿದ್ದು ಶಾರ್ಟ್ ನೆಕ್ಲೆಸ್ಸು. ಇವಾಗ ತೋರಿಸ್ತಿದ್ದೀನಿ ನೋಡ್ರಿ ಹಾರ, ಇದು ಇವಾಗೆಲ್ಲ ಫುಲ್ ಟ್ರೆಂಡಲ್ಲಿ ಐತೆ. ಇದು 30 ಗ್ರಾಮಿಗಿತ್ತು, with back chain. Back chain ಬಿಟ್ಟರೆ ಒಂದು 27, 26 ಹಂಗೆ ಬರೋದು ನೋಡ್ರಿ, ಅಷ್ಟು ಗ್ರಾಮಿಗಿರೋದು. ಬಟ್ ಈಗ ಇಷ್ಟ ಆಯಿತು ನನಗೆ, ಆದ್ರೆ ತೊಗೊಳ್ಳೋಷ್ಟು ಅಮೌಂಟ್ ನನ್ನ ಹತ್ರ ಇಲ್ಲ. ನೋಡೋಣ, ಫ್ಯೂಚರಲ್ಲಿ ತೊಗೊಂಡ್ರೆ ತೊಗೋಬೋದು. ವೇರ್ ಮಾಡಿ ನೋಡಿದೆ, ತುಂಬ ಇಷ್ಟ ಆಯಿತು ನನಗೆ. ಅದನ್ನು ವಿಡಿಯೋ ಮಾಡೋಕೆ ಬಿಡಲಿಲ್ಲ ನೋಡ್ರಿ, ಒಂದು ಪಿಕ್ಕನ್ನು ನಾನು ತೆಕ್ಕೊಂಡಿದ್ದೆ, ಅದನ್ನೇ ಅಟ್ಯಾಚ್ ಮಾಡಿದ್ದೀನಿ ನಿಮ್ಮ ಜೊತೆಯಲ್ಲಿ. ಅಲ್ಲಿಂದ ಮುಗಿಸ್ಕೊಂಡು ಈಗ ಹೊರಟ್ವಿ ನಾವು. ಹೊಟ್ಟೆ ಅಂತೂ ಚೆನ್ನಾಗಿ ಹಸ್ತಿತ್ತು ನೋಡ್ರಿ. ಅಲ್ಲೇ ಬೆಳಗ್ಗೆ ಎಳ್ನೀರು ಕಲ್ಲಂಗಡಿ ಅಷ್ಟೇ ಇದು ಮಾಡಿ ತಿನ್ಕೊಂಡಿದ್ದು. ಅದಾದಮೇಲೆ ಊಟ ಏನು ತಿಂದಿರಲಿಲ್ಲ ನಾವು. ಮನೆಯಿಂದ ಬರಬೇಕಾದ್ರೆ ಲೇಟಾಗಿಯೇ ಬಿಟ್ಟಿದ್ದು ನಾವು, ಯಾಕಂದ್ರೆ ಬರ್ಬೇಕನ್ನೋ ಐಡಿಯಾನೇ ಇರಲಿಲ್ಲ, ಏನು ಕರೆಕ್ಟಾಗಿ ಊಟನೂ ತಿನ್ಕೊಂಡಿರಲಿಲ್ಲ. ಹೊಟ್ಟೆ ಚೆನ್ನಾಗಿ ಹಸಿತಾ ಇತ್ತು. ಟೈಮ್ ಬಂದು ಜಾಸ್ತಿ ಆಗಿತ್ತು ನೋಡ್ರಿ, ಅಲ್ಲೇ 4 ಗಂಟೆ ಆಗಿತ್ತು ಅನ್ಕೊಂತೀನಿ, ಅಷ್ಟು ಟೈಮ್ ಆಗಿತ್ತು. ಮತ್ತಿನ್ನು ದೂರ ಎಲ್ಲೂ ಹುಡ್ಕೊಂಡು ಹೋಗ್ಲಿಲ್ಲ ನೋಡ್ರಿ, ಅಲ್ಲೇ ಒಂದು ಪುಟ್ಟ ಹೋಟ್ಲಿತ್ತು, ಅಲ್ಲೇನೆ ಮುದ್ದೆ ಊಟ ಮಾಡಿದ್ವಿ ನಾವು. ಯಾಕಂದ್ರೆ ಬಿಸಿಲು ತುಂಬ ಜಾಸ್ತಿನೇ ಬಿಸಿಲಿತ್ತು ಈ ಟೈಮಲ್ಲಿ. ಪರೋಟ ಅದು ಇದು ತಿನ್ನೋದಕ್ಕಿಂತ ಮುದ್ದೆ ಊಟನೇ ಬೆಟ್ರ್ ಅಂತ ಅಂದ್ಕೊಂಡು ಆ ಮುದ್ದೆನ ತಿನ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಸಾಂಬಾರು, ಮತ್ತು ಒಂದು ಕಡಲೆಬೇಳೆ ವಡ ಕೊಟ್ಟಿದ್ರು, ಕೋಸಂಬರಿ, ಮಜ್ಜಿಗೆ. ಬಿಸಿಲಿಗೂ ಅದಕ್ಕೂ ಹೊಟ್ಟೆ ತಣ್ಣಗಾದಂಗೆ ಅನಿಸ್ತು. ಸರಿಯಾಗಿ ಊಟ ಮಾಡ್ಕೊಂಡ್ವಿ ಎಲ್ಲರೂ. ಆದರೆ ನಯನಂಗೆ ಒಂಚೂರು ಇಷ್ಟ ಆಗಲಿಲ್ಲ, ಅವಳಿಗೆ ಮುದ್ದೆ ಅಷ್ಟು ಇಷ್ಟ ಆಗಲ್ಲ ನೋಡ್ರಿ. ನಾನು ನಮ್ಮ ಮನೆಯವರು ಪರವಾಗಿಲ್ಲ ತಿನ್ಕೊತೀವಿ ಈಗ. ಹಾಗಾಗಿ ಎಲ್ಲರೂ ಮೂರು ಜನ ಸೇರಿಕೊಂಡು ಮುದ್ದೆ ಊಟ ತಿನ್ಕೊಂಡ್ವಿ. ಹೊಟ್ಟೆ ತುಂಬ ಊಟ ಮಾಡಿ ಇನ್ನೊಂದು ಸ್ವಲ್ಪ ಟೈಮ್ ಇತ್ತಲ್ಲ, ಇನ್ನೊಂದು ಸ್ವಲ್ಪ ಏನಾರ ಶಾಪಿಂಗ್ ಮಾಡೋಣ ಅಂತೇಳಿ ಬಂದ್ವಿ. ಅಲ್ಲಿ ಸ್ಲಿಪ್ಪರ್ನು ತೊಗೊಂಡಿದ್ದೀನಿ ನಾನು, ಬಟ್ ಅದನ್ನು ವಿಡಿಯೋ ಮಾಡಲಿಲ್ಲ ನಯನ. ನಾನು ಸ್ಲಿಪ್ಪರ್ ತೊಗೊಳ್ಳೋ ಕಡೆ ಹೋಯ್ತು ನನ್ನ ಗಮನ ಎಲ್ಲ.
ಅಂದರೆ ಎಲ್ಲ ಕಡೆ ಹೆಂಗಾಗುತ್ತೆ ಗೊತ್ತೇನು, ನಾನು ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ನಾನು ಚಾಯ್ಸ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಏನಾರು ಮಾಡ್ಕೊಳ್ಳೋಣ ಅಂತಂದರೆ ಅಂದ್ಕೊಂಡಿರ್ತೀನಿ, ನಮ್ಮ ಮನೆ ಟೈಮ್ ಆಗುತ್ತೆ, ಫಸ್ಟ್ ಚಾಯ್ಸ್ ಮಾಡ್ಕೊ ಅಂತಂತಾರೆ. ಹಾಗಾಗಿ ಅಲ್ಲಿ ಅಷ್ಟೊಂದು ಐಡಿಯಾನೂ ಹೊಳಿಲಿಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟು. ಸ್ಲಿಪ್ಪರ್ ಪರ್ಚೇಸ್ ಮಾಡಿದ್ರಾಗನೇ ನನ್ನ ಟೈಮು ಹೋಗ್ಬಿಡ್ತು. ಒಂದು ಜೊತೆ ಸ್ಲಿಪ್ಪರ್ನ ತೊಗೊಂಡಿದ್ದೀನಿ, ಅದನ್ನು ಮನೆಗೆ ಬಂದಮೇಲೆ ತೋರಿಸ್ತೀನಿ. ಅಲ್ಲಿ ಏನೋ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಒಂದು ಬ್ಯಾಗ್ ತೊಗೊಂಡ್ರಾಯ್ತು ಅಂತೇಳಿ ಬಂದು ನೋಡ್ರಿ. ಊರಿಗೆಲ್ಲ ಹೋಗ್ತೀವಲ್ಲ, ಆ ಟೈಮಲ್ಲಿ ಏನಾಗುತ್ತಂತಂದರೆ ಸಣ್ಣದು ನಮ್ಮ ಮನೇಲಿರೋ ಬ್ಯಾಗು ನಮ್ಮ ಮೂರು ಜನದ ಬಟ್ಟೆ ಹಿಡಿಯೋದೇ ಇಲ್ಲ ಅದು. ಈ ಥರದೊಂದು ಟ್ರಾಲಿ ಬ್ಯಾಗ್ ತೊಗೊಳ್ಳೋಣ ಅಂತ ಅನ್ಕೊತಾನೇ ಇದ್ದೀವಿ, ಬಟ್ ನಮ್ಗೆ ಅದು ತೊಗೊಳಕ್ಕೆ ಕಾಲನೇ ಕೂಡಿ ಬಂದಿರಲಿಲ್ಲ. ಈಗ ನೋಡೋಣ ಅತ್ಲಾಗ ಹೆಂಗೂ ಟೈಮ್ ಐತೆ ಬಂದಿದ್ದೀವಿ ಅಂತೇಳಿ ನೋಡ್ತಾ ಇದ್ವಿ. ನಮಗೆ ಯಾಕೋ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಂತ ಅನ್ನಿಸ್ಲಿಲ್ಲ, ಓಕೆ ಓಕೆ ಅನ್ನಂಗಿತ್ತು. ಪರವಾಗಿಲ್ಲ, ಇದಕ್ಕೆ 2000 ಏನೋ ಹೇಳಿದ್ರು ನೋಡ್ರಿ ಅವರು. ಚೆನ್ನಾಗಿತ್ತು ಕ್ವಾಲಿಟಿ, ಅಂದರೆ ಓಕೆ ಓಕೆ ಅನ್ನಂಗಿತ್ತು, ದುಡ್ಡಿಗೆ ತಕ್ಕನಂಗೆ ಅಂತ ಹೇಳ್ತೀವಲ್ಲ ಆ ಥರದ್ದು. ಬಟ್ ಫೋರ್ ವೀಲರ್ ಇರುತ್ತೆ ನೋಡ್ರಿ, ಅಂದರೆ ನಾಲ್ಕು ಗಾಲಿಗಳು ಬರ್ತಾವಲ್ಲ, ಅದು ಚೆನ್ನಾಗಿರುತ್ತೆ, ಅಂದರೆ ವೇಟ್ ಎಲ್ಲ ತಡೆಯುತ್ತೆ. ಇದನ್ನಾದರೆ ಹಂಗಲ್ಲ, ನಾವು ಎರಡು ಇದ್ರ ಮೇಲೆ ತೊಗೊಂಡೋಗ್ಬೇಕು. ಇದು ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಎಲ್ಲರಿಗೂ. ಅದಾದರೆ ಒಂಥರ ಸುಟ್ಕೇಸ್ ಥರ ಬರುತ್ತೆ, ಇದು ಒಂದು ಸ್ವಲ್ಪ ಬ್ಯಾಗ್ ಕ್ವಾಲಿಟಿನೇ, ಬ್ಯಾಗ್ ಥರನೇ ಈ ಥರದ್ದು ಬರುತ್ತೆ. ಹಾಗಾಗಿ ಇದೊಂದು ಎತ್ಕೊಂಡ್ರೆ ಆಗುತ್ತೆ, ನಮ್ಮ ಮೂರು ಜನ ಹಿಡಿಯೋಷ್ಟು ಬೇಕಾಗಿತ್ತು ನನಗೆ. ಮತ್ತು ಈ ಟ್ರೈನ್ಗಳಿಗೆಲ್ಲ ಹೋದ್ವಿ ಅಂದ್ರೆ, ಅಂದರೆ ಟ್ರೈನಲ್ಲಿ ಜರ್ನಿ ಮಾಡ್ತೀವಿ ಅಂತಂದ್ರೆ ಈ ಥರದ ಬ್ಯಾಗ್ಗಳೇ ಆಗ್ಬೇಕು, ಅದನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ನೋಡ್ರಿ. ಮೂರು ಜನದನ್ನು ಹಿಂಗೆ ತಳ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೆ ಒಂದು ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಕಲರ್ಸು ಸಿಗಲಿಲ್ಲ, ಬೇರೆ ಬ್ಯಾಗ್ಗಳೇ ಇರಲಿಲ್ಲ ನೋಡ್ರಿ. ಇದೊಂದೇ ಏನು ತೋರಿಸ್ತಿದಾರಲ್ಲ ಅದೊಂದೇ ಇದ್ದಿದ್ದು. ಹಂಗಾಗಿ ನಾನು ಬೇಡ ಅಂತಂದೆ, ನಂಗೆ ಅಷ್ಟಿಷ್ಟ ಆಗಲಿಲ್ಲ ಅದು. ಬೇರೆ ಇನ್ನೊಂದೆರಡು ಅಂಗಡಿಲಿ ಎಲ್ಲರೂ ನೋಡಿದ್ರಾಯ್ತು ಅಂತ ಹೇಳಿ ಬಂದ್ವಿ. ಅಲ್ಲಿ ಆ ಬೀದಿಲಿ ಯಾವ ಅಂಗಡಿಗಳೇ ಇರಲಿಲ್ಲ ನೋಡ್ರಿ, ಇದೊಂದೇ ಅಂಗಡಿ ಇದ್ದಿದ್ದು. ಇನ್ನೂ ಸ್ವಲ್ಪ ಮುಂದೆ ಇತ್ತು, ಅಷ್ಟೊತ್ತಿಗೆ ಕತ್ಲೇನೆ ಆಯ್ತು ನೋಡ್ರಿ ಟೈಮು. ಇನ್ನು ಊರಿಗೆ ಹೋಗಕ್ಕೆ ಜಾಸ್ತಿ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡು ಮತ್ತೆ ಬಂದ್ವಿ ನಾವು. ಅಲ್ಲಿಂದ ಬರೋಷ್ಟೊತ್ತಿಗೆ ನೈನಾ ಪಿಜ್ಜಾ ಕೊಡಿಸು ಮಮ್ಮಿ, ಪಿಜ್ಜಾ ಕೊಡಿಸು ಮಮ್ಮಿ ಅಂತಂದ್ಲು. ಸರಿ ನೋಡೋಣ ಅಂತೇಳಿ ಬಂದು ಇಲ್ಲಿ ಬಂದು ನೋಡಿ, ಇಲ್ಲಿ ಬಂದು ಕೇಳಿದ್ರೆ ಇಲ್ಲಿ ಟೈಮ್ ಆಗುತ್ತೆ ಅಂತಂದ್ರು ಅವರು. ಅಂದರೆ ಮಾಡ್ಕೊಡ್ಬೇಕು ನೋಡ್ರಿ, ಒಂದು 10-15 ನಿಮಿಷನಾರು, 15 ನಿಮಿಷನಾರು ಬೇಕೇ ಬೇಕು ಮಿನಿಮಮ್ಮು. ಅವರು ಅಷ್ಟೇ ಅಂದ್ರೆ ಒಂದು 15-20 ನಿಮಿಷ ಆಗುತ್ತೆ ಅಂತಂದ್ರು. ಅಷ್ಟೊಂದು ಕಾಯೋಷ್ಟು ಪೇಷನ್ಸ್ ಇರಲಿಲ್ಲ ನಮಗೆ, ಯಾಕಂದ್ರೆ ಆಲ್ರೆಡಿ ಕತ್ಲಾಗೆ ಹೋಗ್ಬಿಟ್ಟಿತ್ತು. ಊರಿಗೆ ಹೋಗ್ಬೇಕಲ್ಲ ಬೇಗ, ಇಲ್ಲಿಂದ 1 ಅವರ್ ಜರ್ನಿ ಆಗುತ್ತೆ ನಮ್ಮೂರಿಗೆ, ಬೇಗ ಹೋಗೋಣ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಅದಕ್ಕೆ ಊಟ ಬೇಡ, ಒಂದು ಪಿಜ್ಜಾ ತೊಗೊಳ್ಳೋಣ ಅಂತ ಹೋದ್ವಿ, ಅಲ್ಲೂ ಲೇಟ್ ಆಗುತ್ತೆ ಅಂತಂದ್ರು. ಇವಾಗ ನೋಡ್ತಿರ್ಬೋದು ನೀವು ಫೋನ್ಗಳು, ಅವ್ರಿಗೊಂದು ಸ್ವಲ್ಪ ಕೆಲಸದ ಪ್ರೆಷರು, ಹಾಗಾಗಿ ಸ್ವಲ್ಪ ರೇಗಾಡ್ತಿದ್ರು ನನ್ನ ಮೇಲೆ. ಅದು ಒಂದು ನಾನೇನು ಅಲ್ಲಿ ಕೆಲಸ ಒಂದು ಎಡವಟ್ಟು ಮಾಡ್ಕೊಂಡೆ ಅಂತಂದ್ರೆ, ಏನು ಬ್ಯಾಗ್ ತೊಗೊಂಬರಕ್ಕೆ ಹೋಗಿದ್ವಿ ನೋಡ್ರಿ, ಅಲ್ಲೇ ಫೋನ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು. ಹಂಗೆ ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಮಾಡಿ ಒಂದು ಪಕ್ಕಕ್ಕೆ ಇಟ್ಟಿದ್ದೀನಿ ನೋಡ್ರಿ ಫೋನು, ನೆನಪೇ ಇಲ್ಲ ನನಗದು. ಅಲ್ಲೇ ಬಿಟ್ಟೆ ಬಂದ್ವಿ ಹಂಗೆ. ಅರ್ಜೆಂಟ್ ಅಂದರೆ ಅವ್ರು ಮುಂಚೆನೇ ಅರ್ಜೆಂಟ್ ಮಾಡ್ತಾಯಿದ್ರು, ಬೇಗ ಹೋಗೋಣ ಹೋಗೋಣ ಅಂತೇಳಿ. ನಾನಿಲ್ಲ ತೊಗೊಂಡು ಹೋಗೋಣ ಅಂತ ನಾನು ಅಂದೆ. ಸರಿ ಇನ್ನೊಂದು ಅಂಗಡಿ ನೋಡೋಣ ಬಾ ಅನ್ನೋಷ್ಟೊತ್ತಿಗೆ ಅದು ಫೋನ್ ಅಲ್ಲೇ ಬಿಟ್ಟೆ ಬಂದೆ. ಆಮೇಲೆ ಏನಾಯಿತು, ಒಂದು ಸ್ವಲ್ಪ ಹೊತ್ತು ಒಂದು 2 ನಿಮಿಷಕ್ಕೆ ನೆನಪಾಯ್ತು ಫೋನ್ ಎಲ್ಲಿ ಅಂತೇಳಿ. ಅಲ್ಲಿ ಅವಾಗ ಬಟ್ಟೆ ಇದು ಬ್ಯಾಗ್ ಅಂಗಡಿಲಿ ಇಟ್ಟಿದ್ನಲ್ಲ, ಅಲ್ಲೇ ಬಿಟ್ಟು ಬಂದೆ ಅಂತ ನೆನಪಾಯ್ತು ನೋಡ್ರಿ ಪಟ್ಟಂತ. ಮತ್ತೆ ರಿಟರ್ನ್ ಹೋದ್ವಿ. ಅಲ್ಲಿ ಹೋಗಿ ನೋಡೋಷ್ಟೊತ್ತಿಗೆ ಫೋನ್ ಇರಲಿಲ್ಲ ಅಲ್ಲಿ. ಯಾಕಂತಂದ್ರೆ ಅವ್ರೂ ಅವ್ರದ್ದೇನು ತಪ್ಪಲ್ಲ, ಅದು ನಾನು ಬ್ಯಾಗ್ ಅಂದರೆ ಅವರು ಬ್ಯಾಗ್ ತೋರ್ಸಕ್ಕಂತ ಎತ್ಕೊಂಡ್ರು. ನಾನು ಆ ಬ್ಯಾಗ್ ಅದೇ ಜಾಗದಾಗ ಇಟ್ಟಿದ್ದೀನಿ. ಅವರು ವಾಪಸ್ ಅದ್ರ ಮೇಲೆ ನಾನು ಫೋನ್ ಇಟ್ಟಿದ್ದೀನಿ, ಅವ್ರು ಅದ್ರ ಮೇಲೆ ಬ್ಯಾಗನ್ನು ಇಟ್ಟಿದ್ದಾರೆ. ಅದು ಗೊತ್ತಾಗಿಲ್ಲ, ಅವ್ರಿಗೂ ಗೊತ್ತಾಗಿಲ್ಲ, ನನಗೂ ಗೊತ್ತಾಗಿಲ್ಲ. ಅಂಗಡಿಯವ್ರಿಗೆ ಹೇಳಿದ್ ನೋಡ್ರಿ, ಇಲ್ಲೇ ಇಟ್ಟಿದ್ದೆ ನಾನು ಫೋನ್ ಅಂತ ಹೇಳಿದೆ. ಆವಾಗ ಅದನ್ನ ಬ್ಯಾಗ್ ಇಟ್ಟಿದ್ರಲ್ಲ, ಅದನ್ನ ಎತ್ತಿ ನೋಡಿದ್ರು ಕೆಳಗಡೆನೆ ಇತ್ತು ಫೋನು. ಸದ್ಯಕ್ಕೆ ಸಿಕ್ತು, ಅದೇ ಒಂದು ಸಮಾಧಾನ ಅನ್ನಂಗೆ ಅನಿಸ್ತು ನನಗೆ. ಅದೇ ಬೇಜಾರಲ್ಲಿ ನಾನು ಯಾವುದೇ ಥರದ ವಿಡಿಯೋ ಮಾಡಲಿಲ್ಲ, ಹಂಗೆ ಊರಿಗೆ ಹೊರಟ್ಬಿಟ್ಟು.